ನೋವಿನಿಂದ ಇಲ್ಲಿ ಪ್ರಾಸ್ತಾವಿಸೋದಕ್ಕೆ ಬಯಸ್ತೇನೆ.
ಅಧ್ಯಕ್ಷ ನೋಡಿ, ಸಂತಾಪ ಸೂಚನೆ ಮಾಡಿದ್ದೀರಾ.
ಅಲ್ಲ ಅದ
ತೀರ್ಕೊಂಡವ್ರಿಗೆ ಸಂತಾಪ ಸೂಚನೆ ಮಾಡಕ್ಕೂ ವಿರೋಧ ಮಾಡ್ತಾವ್ರಲ್ಲ, ಅವರೇನ್ ಮಾಡೋದು?
ಅಲ್ಲ, ಏನು ವಿಷಯ ಕೇಳುವ?
ಅವರೇನ್ ಮಾಡೋದು?
ಅಲ್ಲ, ಏನ್
ಅವರೇ ಅಪರಾಧಿ ಇವತ್ತು, ಅವರೇ ಅಪರಾಧಿ.
ವಿಷಯ ಕೇಳುವ?
ರಾಜ್ಯಪಾಲರಿಗೆ ಅಗೌರವ ಮಾಡಿದ್ದಾರೆ.
ಗಲಾಟೆ
ರಾಜ್ಯಪಾಲ
ಮಹತ್ವ ಏನ್ ವಿಚಾರ?
ಮಾನ್ಯ ವಿರೋಧ ಪಕ್ಷದ ನಾಯಕರಿಗೆ ಏನು ವಿಷಯ ಅನ್ನೋದು ಗೊತ್ತಿಲ್ಲ.
ಸಂತಾಪದಲ್ಲೂ ರಾಜಕಾರಣ ಮಾಡ್ತಾರೆ ಇವರು. ಆಗ ಅವ್ರಿಗೆ ಗೌರವ ಸಲ್ಸಕ್ಕೂ ಇವ್ರಿಗೆ ಯೋಗ್ಯತೆ ಇಲ್ವ ಸರ್ಕಾರಕ್ಕೂ?
ಅವ್ರಿಗೂ ಗೊತ್ತಾತು ಅಂದ್ರೆ ಅವರು ಸಹಿತ ನನ್ನ ಜೊತೆಗೆ
ಅವ್ರ ಗೌರವ ಸಲ್ಸಕ್ಕೂ ಯೋಗ್ಯತೆ ಇಲ್ವಾ
ಅಲ್ಲ, ಏನ್
ಧ್ವನಿಗೂಡಿಸ್ತಾರೆ.
ಇವ್ರಿಗೆ?
ವಿಚಾರ ಕೇಳುವ?
ಏನ್ ಕೇಳೋದು ಅವ್ರ ವಿಚಾರ?
ಅಲ್ಲ, ಏನ್ ವಿಚಾರ ಕೇಳಿದ್ರೆ ಸಂತಾಪ ಆದ್ಮೇಲೆ
ನಾವು ಲೆಟರ್
ಏನ್
ಮಾಡ್ರಿ, ಸಂತಾಪ ಮಾಡಿ,
ಕೊಟ್ಟಿದ್ರಿ, ಅವ್ರು ಕೊಟ್ಟಿದಾರ ಲೆಟ್ರು? ಸರ್ಕಾರ ಲೆಟರ್ ಕೊಟ್ಟಿದಾರ ನಿಮ್ಗೆ
ಈಗ
ಮೊದ್ಲು ಸಂತಾಪ ಮಾಡಿ,
ರೈಸ್ ಮಾಡಕ್ಕೆ? ಲೆಟರ್ ಕೊಟ್ಟಿದಾರ?
ಅಧ್ಯಕ್ಷರೇ,
ಆಯ್ತು, ಈಗ ಸಂತಾಪ ಸೂಚನೆ ತಕ್ಕೊಳ್ಳೋ ಸಂದರ್ಭದಲ್ಲಿ ಲಾ ಮಿನಿಸ್ಟರ್ ಅವರು ಏನೋ ಒಂದು ವಿಚಾರ ಹೇಳ್ತಾರೆ ಏನಂತ ಕೇಳಿ.
ಮತ್ತೆ ಅವ್ರು ಕುತ್ಕೊಂತ ಹೇಳಿ. ಅವ್ರದ್ದೇನ್ ಹೇಳೋದೇನಿದೆ, ಅವ್ರು
ಏನಂತ ಕೇಳಿ
ಕೇಳೋದೇನೈತೆ?
ಕೇಳೋದೇನಿದೆ?
ಲೆಟರ್ ಕೊಟ್ಟಿದಾರ?
ಸಂತಾಪ ಆದ್ಮೇಲೆ,
ಕೊಟ್ಟಿದಾರ ಲೆಟ್ರು? ನಿಮ್ಗೆ ಲೆಟರ್ ಕೊಟ್ಟಿದಾರ?
ಈಗ ಆಯ್ತು, ಏನ್ ವಿಚಾರ ಕೇಳುವ?
ಇಲ್ಲ, ಲೆಟರ್ ಕೊಟ್ಟಿದಾರ?
ಅಲ್ಲ, ಏನ್ ವಿಚಾರ?
ಅವ್ರೇನು ಕೇಳ ಅಜೆಂಡಾದಲ್ಲಿ ಇದೆಯಾ ಅದು?
ವಿಚಾರ ಕೇಳೋದೇನಿದೆ?
ಇದೆಲ್ಲ ಹೊಸ ಹೊಸ ಮಾಡ್ಲಿಕ್ಕೆ ಹೊರಟಿದ್ದೀವಿ.
ಇಲ್ಲ, ಅವ್ರೇನ್ ಅವಶ್ಯಕತೆನೇ ಇಲ್ಲ.
ಏನ್ ಕೇಳೋದೇನಿದೆ? ಸಂತಾಪ ಆದ್ಮೇಲೆ ಮಾತಾಡಿ.
ಸಂತಾಪ ಆದ್ಮೇಲೆ ಮಾತಾಡ್ಲಿ ಅವರು. ಸಂತಾಪಕ್ಕೆ ಈ ತರ ತೊಂದರೆ ಕೊಡ್ತಾರಲ್ಲ
ಇಲ್ಲ, ಒಂದ್ ಸೆಕೆಂಡ್.
ಅಜೆಂಡಾದಲ್ಲಿ ಏನಿದೆ?
ಸತ್ತೋರ್ಗುನು ಈ ತರ ಅವ್ರಿಗೆ
ತಾವು
ಅಲ್ಲ, ಈಗ ಏನ್ ಅಂತ ಮಹತ್ವದ ವಿಚಾರ ಏನಿದೆ?
ಸಂತಾಪ ಸೂಚನೆ ಮಾಡಕ್ ಅವಕಾಶ ಇಲ್ಲ ಅಂದ್ರೆ ವಿರೋಧಿಗಳು, ಆ ವಿರೋಧಿಗಳು ಅವರು,
ಅಧ್ಯಕ್ಷರೇ,
ಈಗ ಅಬಿಚಾರಿ
ತಾವು
ವಿರೋಧಿಗಳು ಅವರು.
ಅಲ್ಲ, ಆಯ್ತು, ಏನ್ ವಿಷಯ ಕೇಳಿ.
ಅಧ್ಯಕ್ಷರೇ,
ಸಂತಾಪ ಆದ್ಮೇಲೆ ರಾಜಕಾರಣ ಮಾಡಿ,
ಕರ್ನಾಟಕ ವಿಧಾನಸಭೆ
ನೋಡಿ ಅಧ್ಯಕ್ಷರೇ, ಈ ತರದ್ದೆಲ್ಲ ಸದನ ನಡೆಯಕ್ಕೆ ಬೇಡ.
ಸಂತಾಪ ಸೂಚನೆ ಆದ್ಮೇಲೆ ರಾಜಕಾರಣ ಮಾಡಿ.
ನಾವು ಲೆಟರ್ ಕೊಟ್ಟಿದ್ದೀರಿ ನಿಮ್ಗೆ, ನಾವು ಲೆಟರ್ ಕೊಟ್ಟಿದ್ದೀರಿ, ರಾಜ್ಯಪಾಲರಿಗೆ ಅಗೌರವ ಮಾಡಿದ್ದಾರೆ ಅಂತ ಪತ್ರ ಕೊಟ್ಟಿದ್ದೀರಿ, ಅದ್ರ ತಗೊಳ್ಳಿ.
ಅಜೆಂಡಾ ಪ್ರಕಾರ ಹೋಗ್ಬೇಕು.
ಅಲ್ಲ ಮೊನ್ನೆ ಅಧ್ಯಕ್ಷ
ಅವ್ರೇನಾದ್ರು ಪತ್ರ ಕೊಟ್ಟಿದ್ರೆ ಅದ್ರ ಬಗ್ಗೆ ತಗೊಳ್ಳಿ, ಅದ್ರ ಬಗ್ಗೆ ಕೊಡಿ ತಗೊಂಡು. ಅವ್ರೇನು ಏನು ಕೊಟ್ಟಿಲ್ಲಲ್ಲ ಅವರು, ಅವ್ರೇನು ಕೊಟ್ಟಿಲ್ಲಲ್ಲ,
ಅದರಲ್ಲಿ
ಸರ್,
ಕೊಟ್ಟಿಲ್ಲ.
ಭಾಗವಹಿಸ್ತೇವೆ.
ಅಧ್ಯಕ್ಷ ಒಂದ್ ನಿಮಿಷ ಸರ್.
ಸಂತಾಪ ಸೂಚಕವನ್ನ ವಿಚಾರ ಮಾಡಿ ಅವ್ರು ಏನ್ ಹೇಳ್ತಾರೆ, ಯಾವ ವಿಚಾರ ಪ್ರಸ್ತಾಪ ಮಾಡ್ತಾರೆ ಅಂತ ಹೇಳಿ.
ಸರ್, ಈಗ ಅಜೆಂಡಾದಲ್ಲಿ ಸಂತಾಪ ಅಂತ ಸೂಚಿಸಿದಿರಿ, ನೀವು ಸಂತಾಪ ಸೂಚನೆಗೆ ಕರೆದಿದ್ದೀರಿ. ಇದ್ರ ನಡುವೆ ಎಚ್.ಕೆ. ಪಾಟೀಲ್ ಏನೋ ಬೇರೆ ವಿಷಯ ತಗೊಳ್ತಾ ಇದ್ದಾರೆ ಅಂದ್ರೆ ನಾವು ನಿಮಗೆ ಲೆಟರ್ ಕೊಟ್ಟಿದ್ದೀವಿ,
ಆಯ್ತು, ಈಗ ಸರಿ,
ನೀವು ಸಂತಾಪ ಆದ ನಂತರ ಏನ್ ಬೇಕಾ ತಗೊಳ್ಳಿ, ಇಲ್ಲಾಂದ್ರೆ ಇದನ್ನ ತಗೊಳ್ತೀರಿ, ನಮ್ ತಗೊಳ್ಳಿ.
ಆಯ್ತು, ಈಗ ಅಂಬಂಗ ಕೂತ್ಕೊಳ್ಳಿ.
ಮೊದಲನೇ ವಿಷಯ.
ಆಯ್ತು, ಒಂದ್ ಸೆಕೆಂಡ್.
ಸನ್ಮಾನ್ಯ ಅಧ್ಯಕ್ಷರೇ,
ಆಯ್ತು ಆಯ್ತು
ಸಂತಾಪ ಮೊದಲು ತೋಡು, ಅವ್ರದ್ದೇನ್ ಕೇಳೋದು ಬೇಡ.
ಸನ್ಮಾನ್ಯ ಅಧ್ಯಕ್ಷರೇ,
ಈಗ ಸತ್ತೋರ್ ಮೇಲೂ ಗೌರವ ಇಲ್ಲ ಅಂತಂದ್ರೆ ಏನ್ ಇವ್ರಿಗೆ?
ಅಧ್ಯಕ್ಷರೇ
ಆಯ್ತು, ಈಗ ನೋಡಿ,
ರಾಜಕಾರಣನ ಮುಖ್ಯನಾ?
ಹೇಗೆ ಅಧ್ಯಕ್ಷ?
ತಾವು
ನೀವ್ಯಾಕೆ ಎಲ್ಲ ನೀವು ಮಾತಾಡಿದ್ರೆ ಲಾ ಮಿನಿಸ್ಟರ್ ಆಗಿ ನೀವ್ಯಾಕೆ ಮಾತಾಡ್ತೀರಿ? ಆಯ್ತು, ಕುತ್ಕೊಳ್ಳಿ.
ಅಲ್ಲ ಅಧ್ಯಕ್ಷ, ಈ ಸದನಕ್ಕೆ ನಿಯಮ ಏನಿಲ್ವಾ?
ಒಂದ್ ಸೆಕೆಂಡ್. ನಿಯಮ ಪ್ರಕಾರವಿದ್ದನಿಗೆ ನಾನು ಹೇಳ್ದು ಕೇಳಿ ಸ್ವಲ್ಪ.
ಹಾ ಹೇಳಿ, ನೀವೇ ಸಂತಾಪ
ಹೇಳಿ ಹೇಳಿ.
ಒಂದ್ ಸೆಕೆಂಡ್.
ಅಂತ ಕರೆದಾಗಿದೆ.
ಆಯ್ತು, ನೀವು ಕೂತ್ಕೊಳ್ಳಿ. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಚವನ್ ಜಿ,
ನೀರು ಕೊಡೊಂಚೂರು.
ಈಗ ನಿಮ್ಮೆಲ್ಲರ ಸಹಕಾರ ಮುಖಾಂತರ ಇವತ್ತು ಚೆನ್ನಾಗಿ ನಡೀತಾ ಇದೆ. ಈಗ ನಮ್ಮ ಇದರ ಪ್ರಕಾರ ಅಭಿಚರಿ ನಾವು ತಗೊಂಡಿದ್ದೇವೆ. ಆ ಮಧ್ಯದಲ್ಲಿ ಸರ್ಕಾರದ ಲಾ ಮಿನಿಸ್ಟರ್ ಏನೊಂದು ವಿಚಾರ, ಅದು ಏನಂತ ನಾವು
ರಾಜಕಾರಣ ಆಮೇಲೆ ಮಾತಾಡ್ಲಿ ರೀ, ರಾಜಕಾರಣ ಆಮೇಲೆ ಮಾಡ್ಲಿ, ಮೊದಲು ಸಂತಾಪ ಸೂಚನೆ ಮಾಡ್ಲಿ.
ರಾಜಕಾರಣ ಯಾರು ಮಾತಾಡಿದಾರೆ? ರಾಜಕಾರಣವ
ಹೆಂಗಾದ್ರೂ ಸಂತಾಪ ಸೂಚನೆಗೆ ಮುಂಚೆ
ಇಲ್ಲ ಇಲ್ಲ ಇಲ್ಲ.
ಇದಕ್ಕೆ ಆಂಬುಲೆನ್ಸ್ ಕಟ್ ಮಾಡಿ.
ಅಧ್ಯಕ್ಷರಾಗಿ ನಮ್ಮೆಲ್ಲ ಸದಸ್ಯರಿಗೆ
ತಾವು ಏನ್ ಹೇಳಿದ್ದೀರಿ?
ಈಗ ಅಡ್ವಾನ್ಸ್ ಹೇಳುದು ಬೇಡ.
ಒಂದು ಪ್ರಕಟಣೆಯನ್ನ ತಾವು ಹೊರಡಿಸಿದ್ದೀರಿ.
ಹೇಳ್ರಿ ಹೇಳ್ರಿ, ಸಂತಾಪ ಸೂಚಕ ಹೇಳ್ರಿ.
ಆ ಪ್ರಕಟಣೆ ಹಿನ್ನೆಲೆಯೊಳಗ ಆಯ್ತು, ಇವತ್ತು ರಾಜ್ಯಪಾಲರ ಭಾಷಣ ಆಗಬೇಕು.
ಸಂತಾಪ ಸೂಚನೆ, ಸಂತಾಪ ಸೂಚನೆ
ಸಂತಾಪ
ಅದಾದ ಮೇಲೆ
ಮಾಡಿ, ಸಂತಾಪ ಸೂಚನೆ ಮಾಡಿ.
ಅದ್ರ ಬಗ್ಗೆ
ರಾಜ್ಯಪಾಲರ ಭಾಷಣ ಆದ ಮೇಲೆ
ಮಾಡಿ. ಯಾಕೆ ನಿಯಮ ಉಲ್ಲಂಘನೆ ಮಾಡಬೇಡಿ.
ನಿಮ್ಮ ಪ್ರಕಟಣೆಯ ಪ್ರಕಾರನೇ the national
ಇದನ್ನ ನಾವು ಸಂತಾಪ
ಸಂತಾಪ ಸೂಚನೆ ಮಾಡಿ, ಸಂತಾಪ ಸೂಚನೆ ಮಾಡಿ, ಸಂತಾಪ ಸೂಚನೆ ಮಾಡಿ,
anthem will again be played on the conclusion of the address.
ಸಂತಾಪ ಸೂಚನೆ
The national anthem will again be played on the conclusion of the address.
Congress
When the address was concluded, His Excellency the Governor, without hearing the national anthem, he goes away and insults the national anthem.
Congress ಅಧ್ಯಕ್ಷರೇ,
Is that the right thing? How can you go without the national anthem being sung? How can you walk out?
ಅವರೇ First ರಾಜ್ಯಪಾಲರಿಗೆ ಅಗೌರವ ಮಾಡಿದವರು ಅವರೇ.
Is it legal? What is that?
ಲಾ minister, ಲಾ ಮಿನಿಸ್ಟರ್ ಇಂದ ತೆಗಿಬೇಕು ಅವ್ರನ್ನ.
National anthemಗೆ ಗೌರವ ಕೊಡಬೇಕಾಗಿದ್ದು ನಮ್ಮ ಕರ್ತವ್ಯ, ನಿಮ್ಮ ಕರ್ತವ್ಯನೂ ಹೌದು, ರಾಜ್ಯಪಾಲರ ವಿಶೇಷ ಕರ್ತವ್ಯನೂ ಹೌದು.
ಲಾ ಮಿನಿಸ್ಟರ್ ಇಂದ ತೆಗೀರಿ ಅವ್ರನ್ನ. ಅವರೇ ಅಗೌರವ ಫಸ್ಟ್ ಶುರು ಮಾಡಿದ್ದು, ಪ್ರವಾಕ್ ಮಾಡಿದವರು ಅವರೇ. ಲಾ ಮಿನಿಸ್ಟರ್ ಪ್ರವಾಕ್ ಮಾಡಿ ಸದನ ಹಾಳು ಮಾಡಿದ್ದಾರೆ, ಸದನಕ್ಕೆ ಅಗೌರವ ತಂದಿದ್ದಾರೆ.
ರಾಜ್ಯಪಾಲರು ರಾಷ್ಟ್ರಗೀತೆಯನ್ನ ಹಾಡಿಸದೆ, ರಾಷ್ಟ್ರಗೀತೆಗೆ ನಿಲ್ಲದೆ ಅದೇನು ಓಡಿ ಹೋಗೋ ರೀತಿಯೊಳಗ ಹೋಗಿರ್ತಕ್ಕಂಥದ್ದೇನಿದೆ, ರಾಷ್ಟ್ರಗೀತೆಗೆ ಮಾಡಿರ್ತಕ್ಕಂಥ ಅವಮಾನ ಆಗಿದೆ.
ಅದೇ ಅವ್ರು ಏನ್ ಹೇಳ್ತಾರೆ ಕೇಳಿ.
ಈ ಅವಮಾನವನ್ನ, ಅಗೌರವನ ತಾವು ಡಿಫೆಂಡ್ ಮಾಡುವಂಥದ್ದೇನ ನಾಚಿಕೆ ಬರೋದಿಲ್ಲ.
ಅಗೌರವ ಮಾಡಿದ್ದಾರೆ ಸಂವಿಧಾನಕ್ಕೆ ಅವರು, ಅಗೌರವ ಮಾಡಿದ್ದಾರೆ.
ನಾನು ಈ ಸಂದರ್ಭದೊಳಗ ಅಧ್ಯಕ್ಷರೇ,
ಇಂಥ ಲಾ ಮಿನಿಸ್ಟ್ರು ಇಲ್ಲಿ ಇರೋ ಅವಶ್ಯಕತೆ ಇಲ್ಲ.
ನಾನು ಈಗ ತಮ್ಮಲ್ಲಿ ಕೇಳ್ತೀನಿ, ರಾಷ್ಟ್ರಗೀತೆಗೆ ಅವಮಾನ ಮಾಡಿರ್ತಕ್ಕಂಥ ರಾಜ್ಯಪಾಲರು ತಕ್ಷಣ ಈ ಸದನಕ್ಕೆ ತಮ್ಮ ಕ್ಷಮೆಯನ್ನ ಕೇಳಬೇಕು.
ಇಂಥ ಲಾ ಮಿನಿಸ್ಟ್ರು ಇಲ್ಲಿರಕ್ ಸಾಧ್ಯನೇ ಇಲ್ಲ. ಅಧ್ಯಕ್ಷರೇ, ತಾವು ಹೊಸ ಸಂಪ್ರದಾಯಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೀರಾ. ಇನ್ನು ಮೇಲೆ ಸಂತಾಪ ಸೂಚನೆಯನ್ನ ಮಾಡಕ್ಕೆ ಅದಕ್ಕೆ ಬೆಲೆನ ಈ
ಕನ್ನಡ ನಾಡಿನ ಜನತೆಗೆ ಕ್ಷಮೆ ಕೇಳಬೇಕು, ಸಂವಿಧಾನಕ್ಕೆ ಕ್ಷಮೆ ಕೇಳಬೇಕು.
ಹೊಸ ಸಂಪ್ರದಾಯ ಯಾಕೆ?
ಸರ್ಕಾರ ಬೆಲೆ ಕಳೆದಿದ್ದೀರ, ಈ ಸರ್ಕಾರ ಬೆಲೆ ಕಳೆದ್ಬಿಟ್ಟಿದ್ದೀರಾ.
ಇನ್ನೊಬ್ಬ ದೊಡ್ಡವನಿಲ್ಲ. ಅವರು ತಕ್ಷಣ ಕ್ಷಮೆ ಕೇಳಬೇಕು, ಕ್ಷಮೆ ಕೋರ್ಬೇಕು.
ಹೊಸ ಸಂಪ್ರದಾಯ ಯಾಕೆ? ಹೊಸ ಸಂಪ್ರದಾಯ ಯಾಕೆ?
ಅಲ್ಲಿವರೆಗೆ ನಾವು ಈ ಸದನ ಅದ್ರ ಬಗ್ಗೆ ಚರ್ಚೆ ಮಾಡಬೇಕಾಗಿತ್ತು ಅಧ್ಯಕ್ಷರೇ.
ಹೊಸ ಸಂಪ್ರದಾಯ,
ಕೇಳಲ್ಲ.
ಆದ್ರಿಂದ ನಾನು ತಮ್ಮಲ್ಲಿ ಕೇಳ್ಕೊತೇನೆ, ರಾಷ್ಟ್ರಗೀತೆಯನ್ನ ಅವಮಾನ ಮಾಡ್ತಕ್ಕಂಥವ್ರು
ಹೊಸ ಸಂಪ್ರದಾಯ ಯಾಕೆ? ಹೊಸ ಸಂಪ್ರದಾಯ ಯಾಕೆ?
ಡೈಲಾಗ್ ಹೋಗು, ಘೋಷಣೆ
ಯಾರೇ ಇರಲಿ ಸಹಿಸೋದಕ್ಕಾಗೋದಿಲ್ಲ.
ಯಾಕೆ ಹೊಸ ಸಂಪ್ರದಾಯ?
ಅವರು ಕ್ಷಮೆ ಯಾಚಿಸಬೇಕಾದದ್ದು ಅವರ ಕರ್ತವ್ಯ ಆಗುತ್ತೆ.
ಘೋಷಣೆ ಕೂಗು ಕೂಗು ಕೂಗು.
ಆ ಕರ್ತವ್ಯ ಲೋಪ ಏನ್ ಮಾಡಿದ್ದಾರೆ, ರಾಷ್ಟ್ರಗೀತೆ ಇಲ್ಲದೆ ಅವರೇನು
ರಾಷ್ಟ್ರಗೀತೆಗೆ ಅವಮಾನ ಮಾಡ
ಸಂವಿಧಾನ ವಿರೋಧಿ,
ದಡ ಹೋಗಿದ್ದಾರೆ, ಬಿಟ್ಟು ಹೋಗಿದ್ದಾರೆ, ಓಡಿ ಹೋದ ರೀತಿಯೊಳಗೆ ಹೋಗಿದ್ದಾರೆ.
ಹೊಸ
ಇದು ನಿಜವಾಗಿಯೂ ಸರಿಯಾದದ್ದಲ್ಲ.
ಧಿಕ್ಕಾರ,
ಅವರು ಈ ತಪ್ಪನ್ನ ಕ್ಷಮೆ
ವಿರೋಧ,
ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ
ಯಾಚಿಸಲೇಬೇಕು. ಸಂವಿಧಾನದಲ್ಲಿ ನ್ಯಾಷನಲ್ ಆಂಥಮ್ಗೆ ಗೌರವಿಸಬೇಕು ಅಂತಕ್ಕಂಥ
ರಾಜ್ಯಪಾಲರನ್ನ
ಧಿಕ್ಕಾರ.
ಕಾನೂನಿದೆ. ನಮ್ಮ ಇತ್ತೀಚಿನ ಕ್ರಿಮಿನಲ್ ಲಾನೊಳಗೂ ಸಹಿತ ನ್ಯಾಷನಲ್ ಆಂಥಮ್ಗೆ ಹೇಗೆ ಗೌರವಿಸಬೇಕು ಅಂತಿದೆ.
ಕಿವಿ ತೆಗಿ ಗುರು, ಕಿವಿ ಬಿಡು.
ಇದೆಲ್ಲ ಇರುವಂತಹ ಈ ಸಂದರ್ಭದೊಳಗ ರಾಷ್ಟ್ರಗೀತೆಗೆ ಅವಮಾನ ಮಾಡಿರ್ತಕ್ಕಂಥ ರಾಜ್ಯಪಾಲರಿಗೆ ನಾ ಈ ಸಂದರ್ಭದಲ್ಲಿ ಸದನದ ಮೂಲಕ ವಿನಂತಿ ಮಾಡ್ತೇನೆ, ತಕ್ಷಣ ಕೇಳಿ. ಇಲ್ಲದೆ ಇದ್ರೆ ಇದು ನೆಟ್ಟಗಾಗೋದಿಲ್ಲ. ಸಂವಿಧಾನವನ್ನ ಕಾಪಾಡಬೇಕಾದವರು ನೀವು ಈ ರೀತಿ ಮಾಡ್ತಕ್ಕಂಥದ್ದೇನಿದೆ ಸರಿಯಾದಲ್ಲ. ಆದ್ರಿಂದ ಅದನ್ನ ರಕ್ಷಣೆ ಅಥವಾ ಅದನ್ನ ಡಿಫೆಂಡ್ ಮಾಡ್ಕೋತಕ್ಕಂಥ ನಿಮ್ಮ ಭಾವನೆ ಏನಿವೆ ರಾಷ್ಟ್ರಗೀತೆ ವಿರೋಧಿ ಭಾವನೆಗಳು ಅಂತೇಳಿ ಈ ಸಂದರ್ಭದೊಳಗೆ ಹೇಳೋದಕ್ಕೆ ಬಯಸ್ತೇನೆ ಅಧ್ಯಕ್ಷರೇ.
ಈಗ ಆಯ್ತು, ಮಾನ್ಯ ಮುಖ್ಯಮಂತ್ರಿ, ಮಾನ್ಯ ಅಮಿತ್ ಸಂತಾಪ ಸೂಚನೆ.
ಇದ್ರ ಬಗ್ಗೆ ತಾವು ಒಂದು ವಿಶೇಷವಾಗಿರ್ತಕ್ಕಂಥ ತಮ್ಮ ನಿರ್ಣಯವನ್ನ ಕೊಡ್ಬೇಕಾಗ್ತದೆ, ಅದನ್ನ ಕೊಡ್ಬೇಕು.
ಇಲ್ಲ ಅಧ್ಯಕ್ಷರೇ, ಈಗ.